ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ Kavya Gowda. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾನು ಮಾರ್ನಿಂಗ್ ಎದ್ದು ನೋಡೋ ಅಷ್ಟರಲ್ಲಿ ನಮ್ಮಮ್ಮ ಆಲ್ರೆಡಿ AKKI ರೊಟ್ಟಿಗೆಲ್ಲ ರೆಡಿ ಮಾಡ್ಕೊಂಡಿದ್ರು, ಆಲ್ರೆಡಿ ಮಾಡ್ತಾಯಿದ್ರು. ಸೊ ಹಾಗಾಗಿ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಏನೂ ಇಲ್ಲ, ಇದು ಮಸಾಲ AKKI ರೊಟ್ಟಿ ಮಾಡ್ತಾಯಿದ್ರು. ಅದರಲ್ಲೂ ಎಕ್ಸ್ಪೆಷಲಿ ಈ ಒಂದು ಮಾನ್ಸೂನ್ ಈ ವೆದರ್ ಏನಿರುತ್ತೆ ನೋಡಿ, ಈ ಒಂದು ಸೀಸನ್ ಅಂತ ಏನು ಹೇಳ್ತೀವಿ, ಈ ಒಂದು ಸೀಸನಲ್ಲಿ ಈ ಥರದ್ದು ಏನಾದರೂ ಇದ್ದರೆ ತುಂಬಾ ಎಲ್ರಿಗೂ ಇಷ್ಟ ಆಗುತ್ತೆ. ಈ ಥರದ್ದು ಏನಾದರೂ ಬೇಕೇ ಬೇಕು ಅಂತ ಅನಿಸುತ್ತೆ. ಸೊ ಈ ಮಾರ್ನಿಂಗಿಂದ ಈವ್ನಿಂಗ್ ತನಕ ಈ ಥರ ವೆದರು ಮೋಡ ಮುಚ್ಕೊಂಡಿರುತ್ತೆ, ಯಾವಾಗಲೂ ಮಳೆ ಬರೋ ಥರ ಇರುತ್ತೆ ಅಲ್ವಾ. ಸೊ ಈ ಒಂದು ವೆದರ್ಗೆ ಈ ಥರದ್ದೆಲ್ಲ ತಿಂಡಿಗಳು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಮಸಾಲ AKKI ರೊಟ್ಟಿ ಮಾಡ್ತಾಯಿದ್ದಾರೆ. ಸೊ ಮಸಾಲ AKKI ರೊಟ್ಟಿ ಅಂದರೆ ಏನಿಲ್ಲ, ಆ್ಯಸ್ ಯೂಶುವಲ್ ಅಕ್ಕಿ ಹಿಟ್ಟಿನ ಜೊತೆಗೆ ಎಲ್ಲನೂ ಈರುಳ್ಳಿ ಆಗಿರ್ಬೋದು, ಹಾಗೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಅದ್ರ ಜೊತೆ ಕ್ಯಾರೆಟ್ ಆಗಿರ್ಬೋದು, ಹಾಗೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ನಿಮ್ಮ ಹತ್ರ ಇದ್ದರೆ ಸ್ವಲ್ಪ ನುಗ್ಗೆ ಸೊಪ್ಪಾಗಿರ್ಬೋದು, ಹಾಗೆ ತಬಾಕ್ಸಿ ಸೊಪ್ಪಾಗಿರ್ಬೋದು, ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಒಂದು ಎಲೆ ಮೇಲಾದರೂ, ಬಾಳೆ ಎಲೆ ಮೇಲಾದರೂ ಮಾಡ್ಕೊಳ್ಬೋದು, ಅಥವಾ ಈ ಥರ ಏನಾದರೂ ಎಲೆ ಮೇಲಾದರೂ ಮಾಡ್ಕೊಳ್ಬೋದು. ನಮಗೆ ಇಲ್ಲಿ ಬಾಳೆ ಎಲೆ ಸಿಗಲಿಲ್ಲ, ಹಾಗಾಗಿ ಇದರಲ್ಲೇ ಬಳಸ್ತಾ ಇದ್ದೀವಿ. ನಾವು ಮುಂಚೆಯಿಂದನೂ ಈ ಥರದ್ರಲ್ಲಿ ಮಾಡ್ತೀವಿ, ಏನು ತೊಂದರೆ ಇಲ್ಲ. ಸೊ ಆದರೆ ಪೇಪರಲ್ಲೂ ಕೂಡ ಮಾಡ್ಕೊಳ್ಬೋದು. ಪೇಪರಲ್ಲಿ ಈ ರೀತಿ ಮಾಡಿಕೊಂಡು ಎಲೆ ಯಾವುದು ಅವೈಲೇಬಲ್ ಇಲ್ಲ ಅಂದರೆ ಪೇಪರಲ್ಲೂ ಕೂಡ ಮಾಡ್ಕೊಳ್ಬೋದು ಈಸಿಯಾಗಿ. ಸೊ ಹಾಗೆ ನಾವು ಎಲೆ ಮೇಲೆ ಮಾಡ್ಕೊಳ್ತಾ ಇದ್ದೀವಿ. ಸೊ ಹಾಗೆ ನಮ್ಮಮ್ಮ, ನಾನು ಕೂಡ ಬಂದೆ ಅಲ್ವಾ, ಸೊ ಎದ್ದು ಹಾಗೆ ನಮ್ಮಮ್ಮ ರೊಟ್ಟಿನ ಲೈಕ್ ತಟ್ತಾಯಿದ್ರು. ಸೊ ನಾನಾಗೆ ಒಂದೆರಡು ಬೇಯಿಸ್ಕೊಟ್ಟೆ. ಬೇಯಿಸಿ ನಮ್ಮಪ್ಪ ಆಲ್ರೆಡಿ ತಿಂತಾಯಿದ್ರು, ಅವ್ರಿಗೂ ಕೂಡ ಹಾಕಿಕೊಟ್ಟೆ. ಸೊ ಇದ್ರ ಜೊತೆ AKKI ರೊಟ್ಟಿ ಜೊತೆಗೆ ನಮ್ಮಮ್ಮ ಚಟ್ನಿ ಮಾಡಿದರು, ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಎಸ್ಪೆಷಲಿ ಈ ಒಂದು ಸೀಸನಲ್ಲಿ ಈ ಥರದ್ದೆಲ್ಲವೂ ತಿಂಡಿಗಳು ತುಂಬಾ ಚೆನ್ನಾಗಿ ಅನಿಸುತ್ತೆ. ಬೆಳಬೆಳಗ್ಗೆ ಮೋಡ ತುಂಬಾ ಮುಚ್ಕೊಂಡ್ಬಿಟ್ಟಿರುತ್ತೆ, ಚಳಿ ಚಳಿ ಅಂತ ಅನಿಸುತ್ತೆ ಈ ಒಂದು ಸೀಸನಲ್ಲಿ. ಸೊ ಈ ಥರದ್ದೆಲ್ಲವೂ ತಿಂಡಿಗಳು ತುಂಬಾ ಚೆನ್ನಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಲೆ ಶೇಪು ಯಾವ ರೀತಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಹಾಗೆ ನನ್ನನ್ನು ತುಂಬ ಜನ ಕೇಳ್ತಾರೆ, ಲೈಕ್ ಅಂದರೆ ಯೂಟ್ಯೂಬಲ್ಲೆಲ್ಲ ನಾರ್ಮಲಾಗಿ ಕೇಳ್ತಾರೆ, ನಿನ್ಗೆ ಬೇಜಾರಾಗಲ್ವಾ, ಒಬ್ಬಳೇ ಇರೋಕ್ಕೆ ಬೇಜಾರಾಗಲ್ವಾ ಅಂತ. ಸೊ ನನಗೆ ಹೆಂಗೆ ಅಂದರೆ ಲೈಕ್ ಲೈಫಲ್ಲಿ ಎರಡು ಥರ ಕ್ಯಾಟಗರಿ ಇರ್ತಾರೆ ಅಂತ ಹೇಳ್ಬೋದು. ಒಂದು ಕ್ಯಾಟಗರಿ ಯಾವ ಥರ ಬರ್ತಾರೆ ಅಂತಂದರೆ, ಒಂದು ಗ್ರೂಪಲ್ಲಿ ಲೈಕ್ ಯಾರಾದರೂ ಮಾತಾಡೋಕ್ಕಿರಬೇಕು, ಏನಾದರೂ ಇರಬೇಕು, ಯಾರ ಜೊತೆನಾದರೂ ಮಾತಾಡಬೇಕು, ಯಾರ ಜೊತೆನಾದರೂ ಏನಾದರೂ ಹೇಳಬೇಕು, ಅವ್ರದ್ದು ಕೇಳಬೇಕು, ಬೇರೆಯವ್ರ ಬಗ್ಗೆ ಮಾತಾಡಬೇಕು, ಲೈಕ್ ಈ ಥರ ಏನೋ ಒಂದು ಕ್ಯಾಟಗರಿ ಇರುತ್ತೆ. ಇನ್ನೊಂದು ಕ್ಯಾಟಗರಿ ಬಂದು ಅವ್ರ ಪಾಡಿಗೆ ಅವ್ರು ಇರಬೇಕು, ಲೈಕ್ ಒಬ್ಬರೇ ಇರಬೇಕು, ಜಾಸ್ತಿ ಜನ ಇದ್ದಿದ್ದ ಕಡೆ ಲೈಕ್ ಅವ್ರಿಗೆ ಇಷ್ಟ ಆಗಲ್ಲ, ಆ ಥರ ಒಂದು ಕ್ಯಾಟಗರಿ ಇರುತ್ತೆ. ಸೊ ನಾನು ಸೆಕೆಂಡ್ ಕ್ಯಾಟಗರಿಗೆ ಸೇರ್ತೀನಿ ಅಂತಲೇ ಹೇಳ್ಬೋದು. ನನಗೆ ಅಷ್ಟಾಗಿ ನನಗೆ ಯಾರಾದರೂ ಬೇಕು, ನನಗೆ ಮಾತಾಡೋಕ್ಕಿರಲೇಬೇಕು, ಲೈಕ್ ಬೇಜಾರಾಗುತ್ತೆ ನನಗೆ ಯಾರೂ ಇಲ್ಲ ಅಂದರೆ, ನನಗೆ ಆ ಥರ ಇಲ್ಲ, ನನಗೆ ಒಬ್ಬಳೇ ಇದ್ರೇ ನನಗೆ ಪೀಸಾಗಿರ್ತೀನಿ ಅಂತಲೇ ಹೇಳ್ಬೋದು. ನನಗೇನೋ ಲೈಕ್ ನನಗೆ ಬೇರೆಯವ್ರ ಜೊತೆ ಸೇರಿ ಏನಾದರೂ ಮಾತಾಡೋದು, ಲೈಕ್ ನನಗೆ ಅದು ಇಷ್ಟನೇ ಆಗಲ್ಲ. ನನಗೆ ಒಬ್ಬಳೇ ಇರ್ತೀನಿ, ಹಾಗಂತ ನಾನು ಯಾರನ್ನೂ ಮಾತಾಡ್ಸಲ್ಲ ಅಂತಲ್ಲ, ನಾನು ಮಾತಾಡ್ಸಿದ್ರೆ ನಾನು ಕೂಡ ಮಾತಾಡ್ತೀನಿ. ಆದರೆ ನನಗೆ ಬೇಕೇ ಬೇಕು, ನಂಗೆ ಮಾತಾಡೋಕ್ಕೆ ಬೇಕು, ನನಗೆ ಇಲ್ಲಾಂದರೆ ಬೋರ್ ಆಗುತ್ತೆ, ನಾನು ಟಿವಿ ಇರಲೇಬೇಕು, ಟಿವಿ ನೋಡ್ತಾ ಇರಬೇಕು, ಇಲ್ಲಾಂದರೆ ಫೋನ್ ನೋಡ್ತಾ ಇರಬೇಕು. ನಾನು ಆ ಥರ ಪರ್ಸನ್ ಅಲ್ಲ ನಾನು. ಲೈಕ್ ನಾನು ಏನಿಲ್ಲ ಅಂದರೂ ನನ್ನ ಪಾಡಿಗೆ ನಾನು ನನ್ನ ಕಂಪನಿನ ನಾನೇ ಎಂಜಾಯ್ ಮಾಡ್ತೀನಿ, ನಾನು ಆರಾಮಾಗಿರ್ತೀನಿ, ಆ ಥರ ಒಂದು ಕ್ಯಾಟಗರಿ. ಸೊ ಏನನ್ಸುತ್ತೋ ಗೊತ್ತಿಲ್ಲ ನನಗೆ, ಬಟ್ ನಾನು ಈ ಥರ, ನಾನು ಮುಂಚೆಯಿಂದ ನಾನು ಈ ಥರನೇ ಇದ್ದೀನಿ, ನನಗೇನು ಅನಿಸಲ್ಲ ಅದು. ಹಾಗೆ ನಾನು ಒಬ್ಬಳೇ ಇದ್ದರೆ ನನ್ನ ಬಗ್ಗೆ ನಾನು ಯೋಚನೆ ಮಾಡ್ಕೊತಾ ಇರ್ತೀನಿ, ಲೈಕ್ ಮನ್ಸಲ್ಲಿ ಮಾತಾಡ್ಕೊತಾ ಇರ್ತೀನಿ, ನನ್ನ ಜೊತೆ ನಾನೇ ಮಾತಾಡ್ತಾ ಇರ್ತೀನಿ ಅಂತಲೇ ಹೇಳ್ಬೋದು. ಸೊ ಹೆಂಗೆ ಅಂದರೆ ಲೈಕ್ ನನ್ನ ಬಗ್ಗೆ ನಾನು ಏನಾದರೂ ಆಗ್ತಾ ಇರೋದು ಹೋಗ್ತಾ ಇರೋದು, ಯಾಕೆ ಈ ಥರ ಆಗ್ತೈತೆ, ಓ ಈ ಥರ ಆಯ್ತಲ್ಲ ಇನ್ನೇನು ಮಾಡಬೇಕು, ಇದು ಓ ಏನೋ ಒಟ್ಟಲ್ಲಿ ನನ್ನ ಬಗ್ಗೆ ನಾನು ಯೋಚನೆ ಮಾಡ್ತಾ ಇರ್ತೀನಿ. ನಾನು ಬೇರೆಯವ್ರ ಬಗ್ಗೆ ಲೈಕ್ ನನ್ನ ತಲೆಯಲ್ಲಿ ಯೋಚನೆ ಅನ್ನೋದೇ ಬರಲ್ಲ.
The next day.
So ಅದಕ್ಕೋಸ್ಕರ ನನಗೇನು ಬೇಜಾರಾಗಲ್ಲ, ಯಾರ ಜೊತೆ ಆದರೂ ಮಾತಾಡಬೇಕು ಅಂತ ಅನಿಸಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದ್ರು, ಬೇರೆಯವ್ರಿಗೆ ಅಡಿಕ್ಟ್ ಆಗೋದ್ರಿಂದ ನಾವು ಸೊ ಏನಾದರೂ ಮಾತಾಡಬೇಕು ಆ ಥರ ಬೇರೆ ಜನಗಳಿಗೆ ಅಡಿಕ್ಟ್ ಆಗೋದ್ರಿಂದ ನಾವು ಕಂಪೇರ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೊಳ್ತೀವಿ. ಏನಂದರೆ ಲೈಕ್ ಅವ್ರು ಏನು ಮಾಡಿದ್ರು, ಅವ್ರು ಏನು ಮಾಡಿದ್ರು, ಅವ್ರು ಎಲ್ಲೋದ್ರು, ಅವ್ರು ಏನು ಮಾಡಿದ್ರು, ಏನು ತೊಗೊಂಡ್ರು, ಹೇಗಿದ್ದಾರೆ, ಅವ್ರ ಜೀವನದಲ್ಲಿ ಇದಾಯಿತು ಅದಾಯಿತು. ಸೊ ನೆವರ್, ನಾನಂತೂ ಲೈಫಲ್ಲಿ ಯಾವತ್ತೂ ಯಾರನ್ನು ಕಂಪೇರ್ ಮಾಡ್ಕೊಳ್ಳೋದೇ ಇಲ್ಲ. ಸೊ ಹಾಗಂತ ನನಗೆ ಬೇಜಾರಾಗಲ್ವಾ? ನನ್ನ ಜೀವನದಲ್ಲಿ ನನ್ನ ವಿಷಯಕ್ಕೆ ಏನಾದರೂ ಆದರೆ ನನಗೆ ಬೇಜಾರಾದರೆ ಅದು ನನ್ನ ವಿಷಯಕ್ಕೆ ಆದರೆ ನನಗೆ ಬೇಜಾರಾಗುತ್ತೆ ಕಾಮನ್. ಆದರೆ ನನಗೆ ಬೇರೆಯವ್ರು ನೆನೆಸ್ಕೊಂಡು ಬೇರೆಯವ್ರು ಕಂಪೇರ್ ಮಾಡಿಕೊಂಡು ನನಗೆ ಬೇಜಾರಾಗಲ್ಲ. ನನ್ಗೆ ಬೇಕು, ಯಾಕಂದರೆ ನಾನು ಬೇರೆಯವ್ರ ಜೊತೆ ಏನು ಅಷ್ಟು ನಾನು ಈ ಬೇರೆಯವ್ರ ಬಗ್ಗೆ ಥಿಂಕ್ ಮಾಡೋದು ಆ ಥರ ಎಲ್ಲ ಏನೂ ಇಟ್ಕೊಳ್ಳಲ್ಲಲ್ಲ. ಸೊ ಹಾಗಾಗಿ ನನಗೆ ಆ ಥರ ಆರಾಮಾಗಿ ಇರ್ತೀನಿ ಅಂತ ಅನಿಸುತ್ತೆ. ಸೊ ಹಾಗೆ ಅದರಲ್ಲೇ ಇನ್ನೊಂದು ಥರ ಇರುತ್ತೆ, ಯಾರಾದರೂ ನನಗೆ ಲೈಕ್ ನಾನು ಯಾರನ್ನೂ ಕಂಪೇರ್ ಮಾಡ್ಕೊಳ್ಳಲ್ಲ. ನನ್ನ ಜೀವನ ನನಗೆ ಇದಾಗಬೇಕಾ ಇದಾಗಬೇಕು ಅಷ್ಟೇ. ಸೊ ನನಗೆ ಅವ್ರೇನೋ ಮಾಡಿದ್ರು ಇಲ್ಲ ಅವ್ರು ಮಾಡಿಲ್ಲ ಅಂತ ನಾನು ಮಾಡದೇ ಇರೋದು, ಅವ್ರು ಮಾಡಿದ್ರು ಅಂತ ನನಗೆ ಬೇಕು ಅಂತ ಬೇಜಾರಾಗೋದು, ಈ ಥರ ಎಲ್ಲ. ಈಗ ನಮ್ಮ ಮನೆಯವ್ರು ಯಾರನ್ನಾದರೂ ಎಕ್ಸಾಂಪಲ್ ಕೊಟ್ಟು ಅವ್ರು ನೋಡು ಅಂತ ಹೇಳ್ಬೋದು. ಸೊ ನಾನು ಅದನ್ನು ತೊಗೊಳಲ್ಲ. ಸೊ ನಾನೇನು, ನನಗೇನು ಬೇಕು, ನಾನು ಏನು ಮಾಡಬೇಕು, ನಾನು ಅದನ್ನೇ ಮಾಡೋದು. ನನಗಿಂತ ಜಾಸ್ತಿ ಇರೋರನ್ನೂ ನಾನು ಕಂಪೇರ್ ಮಾಡ್ಕೊಳ್ಳಲ್ಲ, ನನಗಿಂತ ಕಡಿಮೆ ಇರೋರನ್ನೂ ನಾನು ಕಂಪೇರ್ ಮಾಡ್ಕೊಳ್ಳಲ್ಲ. ನನ್ನ ಜೀವನಕ್ಕೆ ಏನು ಬೇಕು ನಾನು ಅದನ್ನು ಮಾತ್ರ ನಾನು ಫೋಕಸ್ ಮಾಡೋದು, ನಾನು ಅದನ್ನು ಮಾತ್ರ ಯೋಚನೆ ಮಾಡೋದು. ಸೊ ಈ ಥರ ನನ್ನ ಲೈಫಲ್ಲಿ ನಾನು ಈ ಥರ ಯೋಚನೆ ಮಾಡೋದು. ಸೊ ಬೇರೆಯವ್ರ ಬಗ್ಗೆ ಥಿಂಕ್ ಮಾಡೋದ್ರಿಂದ, ಬೇರೆಯವ್ರ ಜೊತೆ ಜಾಸ್ತಿ ಇದನ್ನು ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಮನಸ್ಥಿತಿ ನಮ್ಗೆ ಹಾಳಾಗುತ್ತೆ. ಸೊ ಅವ್ರು ಇದನ್ನು ಮಾಡಿದ್ರು ಬೇಜಾರು ಅನ್ನೋದು ಜಾಸ್ತಿ ಆಗುತ್ತೆ. ಅವ್ರು ಏನು ಮಾಡಿದ್ರು ಬೇಜಾರು, ಅವ್ರು ಬೇರೆಯವ್ರು ಏನು ತೊಗೊಂಡ್ರು ಬೇಜಾರು, ನಮ್ಗೆ ಯಾಕೆ ಆಗ್ತಾಯಿಲ್ಲ, ಈ ಥರ ಯೋಚನೆಗಳು ಬರುತ್ತೆ. ಸೊ ಆಗಾಗ ನಮ್ಮ ಟೈಮು ವೇಸ್ಟು, ನಮ್ಮ ಮನಸ್ಸು ವೇಸ್ಟು, ಸೊ ಎಲ್ಲನೂ ವೇಸ್ಟು. ಸೊ ಬೇರೆಯವ್ರ ಬಗ್ಗೆ ಥಿಂಕ್ ಮಾಡೋದ್ಕಿಂತ ನಮ್ಮ ಬಗ್ಗೆ ನಾವು ಥಿಂಕ್ ಮಾಡಿಕೊಂಡ್ರೆ ಇನ್ನೂ ಸ್ವಲ್ಪ ಏನೋ ನಮ್ಮ ಬಗ್ಗೆ ನಾವು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಯೋಚನೆ ಮಾಡಿದ್ರೆ ಇನ್ನು ಸ್ವಲ್ಪ ಮುಂದೆ ಹೋಗ್ತೀವೇನೋ ಅಂತ ನನಗನ್ಸುತ್ತೆ. ಸೊ ಈಗ ನೆಕ್ಸ್ಟು ನೋಡ್ತಾ ಇರ್ಬೋದು, ನಾನು ಮನೇಲೇ HOME MADE PEANUT BUTTERನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ನಾರ್ಮಲ್ ಲೈಕ್ ಕಡಿಮೆ ಫ್ಲೇಮಲ್ಲಿ ನಾವು ಎಲ್ಲನೂ ಕಡಲೆ ಬೀಜನ ಹುರ್ಕೊಳ್ಬೇಕಾಗತ್ತೆ. ಲೈಕ್ ಕಡಿಮೆ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಚೆನ್ನಾಗಿ ಹುರ್ಕೊಂಡ ನಂತರ ಈ ರೀತಿ ಮಿಕ್ಸಿಗೆ ಹಾಕ್ಕೊಳ್ಬೇಕು ಅಷ್ಟೇ. ಅದರಲ್ಲಿ ಸ್ವಲ್ಪ ಹನಿ ಇದ್ದರೆ ಹನಿ ಹಾಕ್ಕೊಳ್ಬೋದು, ಹಾಗೆ ಸ್ವಲ್ಪ ಕಡಲೆಕಾಯಿ ಎಣ್ಣೆ ಇದ್ದರೆ ಕಡಲೆಕಾಯಿ ಎಣ್ಣೆ ಬಳಸ್ಬೋದು. ಹಾಗೆ ಸ್ವಲ್ಪ ಬೇಕಾದರೆ ನೀವು ಏನಾದರೂ ಶುಗರ್ ಏನು ಬೇಡ, ಹನಿ ಹಾಕಿರ್ತೀವಲ್ವ, ಸೊ ಅದನ್ನು ಚೆನ್ನಾಗಿ ಅದರಲ್ಲೇ ಎಣ್ಣೆ ಬಿಟ್ಕೊಂಡು ಚೆನ್ನಾಗಿ ಅದು ಕ್ರೀಮಿ ಸ್ಟ್ರಕ್ಚರ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಆಫ್ ಮಾಡಿ ಆಫ್ ಮಾಡಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಸೊ ಅದು ಪೀನಟ್ ಬಟರ್ ರೆಡಿ ಆಗುತ್ತೆ. ಸೊ ಹೆಲ್ದಿಯಾಗೂ ಇರುತ್ತೆ ಮನೇಲಿ, ಅದು ತುಂಬಾ ಲೈಕ್ ಕಾಸ್ಟ್ಲಿ ಇರುತ್ತೆ ಕೂಡ. ಅಂಗಡೀಲಿ ನಾವು ಶಾಪ್ ಮಾಡ್ತೀವಿ, ತೊಗೊಂಡು ಬರ್ತೀವಿ ಅಂತಂದರೆ, ಹಾಗೂ ಹೆಲ್ದಿಯಾಗೂ ಇರುತ್ತೆ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಅಂತ ನಾನು ಕೂಡ ರೆಡಿ ಮಾಡಿಕೊಂಡೆ. ಯಾವಾಗಾದರೂ ಬ್ರೆಡ್ ಜೊತೆ ಅದೆಲ್ಲ ತಿನ್ನೋಕ್ಕೆ ಬೇಕಾಗುತ್ತೆ ಅಂತ. ಸೊ ನೋಡಿ, ಈ ಥರ ಅದರಲ್ಲೇ ಎಣ್ಣೆ ಬಿಟ್ಕೊಂಡು ಅದೇ ಚೆನ್ನಾಗಿ ಕ್ರೀಮ್ ಥರ ಆಗಬೇಕು. ನಾವು ಯಾವುದೇ ರೀತಿ ನೀರು ಅದೆಲ್ಲ ಏನು ಆ್ಯಡ್ ಮಾಡೋ ಅವಶ್ಯಕತೆ ಇರಲ್ಲ ಅದನ್ನೇ. ಬಟ್ it's take time ಅಂತಲೇ ಹೇಳ್ಬೋದು, ಸ್ವಲ್ಪ ಟೈಮ್ ತೊಗೊಳುತ್ತೆ. ಚೆನ್ನಾಗಿ ಅದನ್ನು ಒಂದು ರೌಂಡ್ ಹಾಕೋದು, ಒಂದೆರಡು ರೌಂಡ್ ಹಾಕೋದು, ಆಫ್ ಮಾಡ್ಕೊಳ್ಳೋದು, ಮಿಕ್ಸ್ ಮಾಡ್ಕೊಳ್ಳೋದು, ಈ ಥರ ಮಾಡ್ತಾ ಇರಬೇಕು. ಮಾಡಿ ಮಾಡಿ ಈ ರೀತಿ ಲೈಕ್ ಲಾಸ್ಟಲ್ಲಿ ಕ್ರೀಮ್ ಥರ ಅದು ಫಾರ್ಮ್ ಆಗುತ್ತೆ. ನಿಮಗೇನಾದರೂ ಕ್ರಂಚಿ ಪೀನಟ್ ಬಟರ್ ಇಷ್ಟ ಆಗುತ್ತೆ ಅಂದರೆ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಇನ್ನೇನು ಕಂಪ್ಲೀಟ್ ಆಗ್ತಾ ಇದೆ ಅಂತ ಇನ್ನೊಂದು 5% ಮಿಕ್ಸ್ ಮಾಡಬೇಕು ಅನ್ನೋವಾಗ ಸ್ವಲ್ಪ ರೋಸ್ಟೆಡ್ ಪೀನಟ್ನ ಹಾಕ್ಕೊಂಡ್ರೆ ಅದು ಸ್ವಲ್ಪ ತರ್ತರಿಯಾಗಿರುತ್ತಲ್ವ, ಆಗ ತಿನ್ನಬೇಕಾದ್ರೆ ಬೀಜ ಬೀಜ ಸ್ವಲ್ಪ ಅಲ್ಲಲ್ಲೇ ಕ್ರಂಚಿ ಕ್ರಂಚಿ ಥರ ಸಿಗುತ್ತೆ. ಸೊ ಆ ಥರ ಮಾಡ್ಕೊಳ್ಬೋದು. ನಾನು ಕೂಡ ಇಲ್ಲಿ ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಮಾಡಿಬಿಟ್ಟು ಈ ರೀತಿ ಒಂದು ನಿಮ್ಮ ಹತ್ರ ಯಾವುದಾದ್ರೂ ಕಂಟೈನರ್ ಇದ್ದರೆ ಅದಕ್ಕೆ ಆ್ಯಡ್ ಮಾಡಿಕೊಂಡು ಇಟ್ಕೊಂಡು ಬೇಕಂದಾಗ ಲೈಕ್ ನೀವೇನಾದರೂ ಸ್ಮೂತಿ ಗೀತಿ ಏನಾದರೂ ಮಾಡ್ಕೊಳ್ತೀರಾ ಅಂದರೆ ಅದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಬನ್ ಜೊತೆ ಆ ಥರ ಏನಕ್ಕಾದರೂ ನೀವು ಇಲ್ಲಾಂದರೆ ತಿನ್ಬೋದು. ಈ ರೀತಿ ಮಾಡಿಟ್ಕೊಂಡ್ರೆ ಈಸಿ ಆಗುತ್ತೆ ತಿನ್ನೋಕ್ಕೆ ಅಂತ ನಾನು ಮನೆಯಲ್ಲಿ ಮಾಡಿಕೊಂಡು ಈ ರೀತಿ ಒಂದು ಕಂಟೈನರಲ್ಲಿ ಹಾಕ್ಕೊಂಡು ಇಟ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ನಾನು ಹೇಳೋದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಯಾರಿಗಾದರೂ ಏನು ಅನಿಸುತ್ತೆ ಅಂತ ಹೇಳಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಆದರೆ ವೀಡಿಯೋಸ್ ಮಾತ್ರ ತುಂಬ ಕೇವಲ ಬೆರಳೆಣಿಕೆಯಷ್ಟು ಜನ ಮಾತ್ರ ನೋಡ್ತೀರಾ. ಅದೆಲ್ಲ ಏನು ಮಾಡ್ತಾಯಿದ್ದೀರೋ ಗೊತ್ತಿಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ನನ್ನ ವೀಡಿಯೋನ ನೋಡಿ, ತೆಗೆದು ನೋಟಿಫಿಕೇಷನ್ ಬಂದಾಗ ಪ್ಲೀಸ್ ನೀವು ವೀಡಿಯೋ ನೋಡೋದ್ರಿಂದ ನನಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಹಾಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye.